ಪ್ರತಿ ವರ್ಷ ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ಒಂದಂತೂ ಎಮೋಷನ್ ಇದ್ದೇ ಇರುತ್ತೆ. ನಮ್ಮ ಕರ್ನಾಟಕದ ಟೀಮ್ಗೆ, ನಮ್ಮ RCB ತಂಡಕ್ಕೆ ಒಬ್ಬರಾದರೂ ಕನ್ನಡಿಗರು ಆಡಬೇಕು ಅನ್ನೋದು. ಇದು ಈ ವರ್ಷ ನೆರವೇರೋ ರೀತಿಯಲ್ಲಿ ಕಾಣ್ತಾ ಇದೆ. ಸೊ ನಮ್ಮ RCB ತಂಡ IPL 2025ಕ್ಕಾಗಿ ಕಟ್ಟಿರುವ 22 ಜನರ ಬಲಿಷ್ಠ ತಂಡದಲ್ಲಿ ಕನ್ನಡಿಗರು ಇಬ್ಬರಿದ್ದಾರೆ. ಒಬ್ಬರು ಮನೋಜ್ ಭಾಂಡಗೆ, ಇನ್ನೊಬ್ಬರು Devadutt padikkal. ಈ ಇಬ್ಬರಲ್ಲಿ ಪ್ಲೇಯಿಂಗ್ 11ನಲ್ಲಿ ಒಬ್ಬರಿಗೆ ಸ್ಥಾನ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರಿಗೆ ಎಷ್ಟನೇ ಸ್ಥಾನದಲ್ಲಿ ಜಾಗ ಸಿಕ್ಕಿದೆ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. RCB ಮತ್ತು IPLಗೆ ಸಂಬಂಧಪಟ್ಟ ಯಾವುದೇ ಅಪ್ಡೇಟ್ ಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ನಿಮಗೀಗಾಗಲೇ ತಿಳಿಸಿದ ಹಾಗೆ IPL 2025ರಲ್ಲಿ RCB ತಂಡದ ಪರವಾಗಿ ಕನ್ನಡಿಗರು ಇಬ್ಬರು ಆಡ್ತಾ ಇದ್ದಾರೆ, ಮನೋಜ್ ಭಾಂಡಗೆ ಮತ್ತು Devadutt padikkal. ಇಬ್ಬರನ್ನೂ ಕೂಡ RCB ತಂಡ ಅವರ ಬೇಸ್ ಪ್ರೈಸ್ಗೆ ನಮ್ಮ RCB ತಂಡಕ್ಕೆ ಎತ್ತಾಕೊಂಡಿದೆ. ಮೊದಲು ಮನೋಜ್ ಭಾಂಡಗೆ ಅವರನ್ನು ಅವರ ಬೇಸ್ ಪ್ರೈಸ್ 30 ಲಕ್ಷ ರೂಪಾಯಿಗೆ ತಂಡಕ್ಕೆ ಖರೀದಿ ಮಾಡಿಕೊಳ್ತು. ತದನಂತರ ಆಕ್ಷನ್ನಲ್ಲಿ ಅನ್ಸೋಲ್ಡ್ ಆಗಿದ್ದಂತಹ Devadutt padikkal ಅವರನ್ನು ನಮ್ಮ RCB ತಂಡ ಗುರುತಿಸಿ ಅವರ ಬೇಸ್ ಪ್ರೈಸ್ 2 ಕೋಟಿ ರೂಪಾಯಿಗೆ ತಂಡಕ್ಕೆ ಖರೀದಿ ಮಾಡಿಕೊಂಡು ಆಕ್ಷನ್ನಲ್ಲಿ Devadutt padikkal ಅವರಿಗೆ ಒಂದು ಮರುಜನ್ಮವನ್ನು ಕೊಡ್ತು ಅಂತಾನೆ ಹೇಳ್ಬೋದು. ಇದೀಗ IPL ಆಕ್ಷನ್ನಲ್ಲಿ ಮರುಜನ್ಮವನ್ನು ಕೊಡುವುದರ ಜೊತೆಗೆ RCB ತನ್ನ ಪ್ಲೇಯಿಂಗ್ 11ನಲ್ಲೂ ಕೂಡ Devadutt padikkal ಅವರಿಗೆ ಸ್ಥಾನವನ್ನು ನೀಡುವುದಕ್ಕೆ ಸಜ್ಜಾಗಿದೆ. ಇದು ಒಳ್ಳೆಯ ಅವಕಾಶ ಅಂತಾನೆ ಹೇಳ್ಬೋದು ಪಡಿಕಲ್ ಅವರು ಮತ್ತೆ ತಮ್ಮ IPL ಕೆರಿಯರನ್ನು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ. ಇದನ್ನು ಪಡಿಕಲ್ ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ IPL 2025ರಲ್ಲಿ ನಮ್ಮ RCB ತಂಡ ಎಷ್ಟನೇ ಕ್ರಮಾಂಕದಲ್ಲಿ ಪಡಿಕಲ್ ಅವರಿಗೆ ಸ್ಥಾನವನ್ನು ನೀಡುತ್ತೆ ಅಂತ ನೋಡೋದಾದರೆ, ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಸೆಟ್ ಆಗಿದ್ದಾರೆ. ಇದರಲ್ಲಿ ನಾವು ಯಾವುದೇ ಬದಲಾವಣೆಯನ್ನು ಕಾಣುವುದಿಲ್ಲ. ಬಟ್ ಮೂರನೇ ಕ್ರಮಾಂಕದಲ್ಲಿ ನಮ್ಮ Devadutt padikkal ಅವರಿಗೆ ಸ್ಥಾನ ಸಿಗುತ್ತೆ ಅಂತಾನೆ ಹೇಳ್ಬೋದು. ಈಗ ಕೆಲವರು ಕೇಳ್ಬೋದು, ರಜತ್ ಪಾಟಿದಾರ್ ಕೂಡ ಮೂರನೇ ಕ್ರಮಾಂಕದಲ್ಲೇ ಅಲ್ವಾ ಆಡೋದು ಅಂತ. ಸೊ IPL 2024ರಲ್ಲಿ ನಾವು ನೋಡಿದ್ದೀವಿ, RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಲ್ಲಿ ಬೇಗನೆ ವಿಕೆಟ್ ಬಿದ್ದಾಗ ರಜತ್ ಪಾಟಿದಾರ್ ಅವರು ಮೂರನೇ ಕ್ರಮಾಂಕದಲ್ಲಿ ಹೋಗ್ದೇನೆ will Jacks ಅವರನ್ನು ಮೂರನೇ ಕ್ರಮಾಂಕದಲ್ಲಿ ಪ್ರಮೋಟ್ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಇಲ್ಲಿ Devadutt padikkal ಅವರು ಕೂಡ ಯೂಸ್ ಆಗ್ತಾರೆ. RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಲ್ಲಿ ಬೇಗನೆ ವಿಕೆಟ್ ಬಿದ್ದರೆ Devadutt padikkal ಅವರು ಮೂರನೇ ಕ್ರಮಾಂಕದಲ್ಲಿ ಹೋಗ್ತಾರೆ. ಒಂದು ವೇಳೆ ಲೇಟಾಗಿ ಪವರ್ ಪ್ಲೇಯನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ RCB ತಂಡ ಮುಗಿಸ್ಕೊಟ್ರೆ ಮೂರನೇ ಕ್ರಮಾಂಕಕ್ಕೆ ರಜತ್ ಪಾಟಿದಾರ್ ಅವರು ಪ್ರಮೋಷನನ್ನು ತಗೊಂಡು ಕಣಕ್ಕಿಳ್ತಾರೆ. ಇದು ನಮ್ಮ RCB ತಂಡ ಹಾಕಿಕೊಂಡಿರುವಂಥ ಪ್ಲ್ಯಾನ್ ಅಂತಲೇ ಹೇಳ್ಬೋದು. IPL 2025ರಲ್ಲಿ ನಮ್ಮ ಕನ್ನಡಿಗ RCB ತಂಡದ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ರೆಡಿಯಾಗಿರೋದು ನಿಮಗೆಷ್ಟು ಖುಷಿಯನ್ನು ತಂದು ಕೊಟ್ಟಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.